ಕರ್ಚಿಪ್ ಕೊಡ.
ಏನ್ ನಾರು ಏನಿದು?
ನೀವೊಂದ್ ಸ್ವಲ್ಪ ಹುಷಾರ್ಲಿ ಅಡ್ಡಾಡ. ಬಾ.
ರಾಜ ಸಾಮಾನು ಯಾಕೆ ಪ್ಯಾಟಿಗೆ ಬಂದನಂತ.
ಬ್ಯಾಡ ಬೇಡ, ನಾವ್ ಆರಾಮ್ ಹೋಗೋಣ, ನಾವ್ ಆಗಾಗ ಬರ್ತೇವೆ.
ಕುಡ್ಲ ರೇಟ್ ಹೇಳ್ಬೇಕಂತ ಮಮ್ಮಿಗೆ ಅದಕ್ಕ ಇನ್ನ ಹತ್ತಂಗಂದ.
ಹ್ಮ್ ಇರ್ಲಿ ಮಾಡಿದನ. ದ ಕೈ ನೋಡಿ ಹೆಂಗ. ಈ ಕಡೆನ ಬರ್ಬೇಕು, ಆತ ಹೋಗ್ಬೇಡ.
गाड़ी लेके अंदर जाएंगे अभी।
ಕಿತ್ ಬಾ ಸುಮ್ಮ, ಕಿತ್ ಬಾ. ವಿಡಿಯೋ ಅಗಡೆ ಆಡ್ತೈತೆ, ಅದಕ್ಕ ಹಗರ್ಕ ಹೋಗ್ಬೇಕು. ನೋಡ ಹಂಗ ಹಂಗ ಹಂಗ. ಹ್ಮ್ ಏನ
ಮಂದಿನ ನೋಡಾಕ್ ಬರತಾರ ಮಂದಿನ ತಗೋಬೇಕ್ ನೀ.
ಅವ್ರನ್ನ ಯಾಕೆ ನೋಡ್. ಬಾಯ್. ಈ ಕಡೆ ಬಾಸ್ಮ.
ಈಗ ಎಲ್ಲಾರು ಲೆಫ್ಟ್ ರೈಟ ಮಾಡೋದು ಈಗ. ಅದ ಅವತ್ತ ರಾಜ ನಾನು ಅವ- ನೀನು ಹೊಂಟಿದ್ದೀವಲ್ಲ, ಹಿಂಗ್ಯಾಕೈತಿ ಅನ್ನತಿದ್ನ. ಹಿಂಗೆಲ್ಲ ಮಾಡುದು ಇನ್ನ ಮಾಡಿರ್ಕಿಲ್ಲಲ್ಲ ಅವರು. ಏನೋ ಮಿಸ್ ಹೊಡ್ಯಾತತಿ ಅನ್ಸಿತ್, ಬರೀ ಮ್ಯಾಗಿನ ಅಷ್ಟ ಮಾಡಿದ್ರು ಅವ್ರ ಪಾಪ. ಅದು ಅಲ್ಲೊಂದು ಅಲ್ಲೊಂದು ಮಾಡಿದ್ದು. ಹಿಂಗಿದ್ರ ಚಲೋ ಇದ್ದಂಗ ಬಂದಾವಲ್ಲ, ಅಷ್ಟ್ ಮಂದಿ ಚಲೋ ಐತಿ ಎಲ್ಲ. ಸರಿ, ಎಳೆ ಬಾಳ ಆಕತಿ, ಆಗವಲ್ದ. ನಾಳೆ ಐತಾರ ಐತ್ಲಾ. ಸೀರೆ ನೋಡಲ್ಲ ಸ್ಯಾರಿ. ಮುಂದಿನ ವರ್ಷ ನಮಗೂ ಬೋನಸ್ ಬರುತ್ತೆ ಹತ್ತು ಸಾವಿರ ರೂಪಾಯಿ. ಹಾಗೆ ಅಪ್ರಿನ ಆತ ಸ್ಟಿಕ್ಕರ ಏನೋ ಲೈಕ್ ಸ್ಪೀಸಿ ಯಾರೋ ಏನೋ ಮೆಸೇಜ್ ಕಳ್ಸಿದಾರ. ಲೈಕ್ ಸ್ಪೈಸಿ ಏನೋ ಏನೋ ಐತಿ, ಹೋತ ಡಿಲ್ಟ್ ಆಗಿ. ಸುಮ್ಮಕ್ಕ ಅಲ್ಲಿ ಹೋಗಿ ಮೊದ್ಲ ಏನಾರ ಗಮ್ಮನ ಆತತೇನೋ. ಚೂರ್ ಬಜಿ ಇವರ ದೇಶದ ಜೀವ. ಪಾಪ ಇವಕ್ಕೆ ಎಲ್ಲಾರ್ಗು ರಜಾ ಇದ್ರೆ ಇವಕ್ ರಜಾ ಇಲ್ಲ ಪಾಪ. ದೇಶದ ಜೀವ ರೈತ ಬೆನ್ನೆಲುಬಾದ್ರೆ ಇವ್ರ ಜೀವ ಪಾಪ. ಅವ್ರ ಫಸ್ಟ್ ಕ್ಲಾಸ್ ಫಂಕ್ಷನ್ ಮಾಡ್ತಾರ ಬಿಡು. ಅವ್ರ ಕುಂಡ್ರಂಗಿಲ್ಲ, ಅಟ್ ನಿಂದ್ರಂಗಿಲ್ಲ.
ಮುಂದ್ ದಾಟಿ ಹೋಗಿದ್ಲನ, ಮುಂದಿಂದ ಬಂದ್ಲನ ಆಕೆ?
ಅವ್ರೆಲ್ಲಾರು ನಮ್ಮ ಮುನ್ ನಮ್ಮನ್ ಹಾದ್ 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 ಹೋದ್ರ ಅವ್ರು.
ಹ್ಮ್
ಆಕಿ ಹಿಂಗ್ ಹೊಂಟಿದ್ಲ, ಆ ಹುಡುಗಿತ್ತಲ್ಲ ಹಿಂಗ್ ಹಿಡದ್ಲ, ಹಿಂಗ್ ನೋಡಿಳ ಆಕಿ. ನಾನು ನಾನು ಇನ್ನಂಗ್ ಕಂಡಿರ್ಬೋದ ಆಕಿಗೆ.
ಹ್ಮ್
ಅದಕ್ಕ ಆಮೇಲೆ ಹೋಗಿ ಮಾತಾಡಿದಾರ ಅವ್ರು.
ಹ್ಮ್
ಮತ್ತೆ ಎಲ್ಲಾರು ಕೂಡಿ ಹೊಳ್ಳಿ ಬಿಟ್ರು ಅವ್ರು.
ಅದ.
ನನಗ ಅದಕ್ ತರಕ್ ಬಂತ ಸುಮ್ಮ ಆರಾಮದಿ ಅಂದ್ಲಲ್ಲ ಆಕಿ.
ಹ್ಮ್
ನಾ I T I ಇದ್ ಹುಡುಗಿರ್ಬೋದಂತ ಮನ್ನಿ.
ಅದ.
ಅವ್ವ ಎಷ್ಟ್ ದಿವ್ಸ ಹೆಂಗಾಗಿದ
ಅವ್ರಿಗೂ ಅವಸರ ಐತೆ. ಏನ್ ಬಾಳತ್ ಮತ್ತ ಅದ್ನ ಮಾತಾಡ್ಕೊಂಡ್ ನಿಂದ್ರದು.
ಅಷ್ಟ್ ಮಾತಾಡಿ ಹೋದ್ವ ಪಾಪ. ಅಭಿಮಾನಕ್ಕೆ ಅಷ್ಟ್ ಮಾತಾಡಿ ಹೋದ್ವ ಪಾಪ.
ಈಗ ಹೋಗಿದ್ಯಾ?
ಮತ್ತ ಅವರು ನಿಂತ್ರ ಸುಮ್ನ ಏನ್ ಮಾತಾಡ್ದ ಅದ್ನೇನ್ ತೆಗಿದಂಗ.
ಅದಕ್ಕ ನಡೀರಿ ನಾನು.
ನಾನು
ಮುಗಿತಲ್ಲ ಕೆಲ್ಸ.
ಎಲ್ಲಿ ಹೋಗಿದ್ರಿ ಹಂಗಂದ್ರ ಅಂತ ಹಚ್ಚಿತ್ ನನಗೆ.
ಪೆಟ್ರೋಲ್ ಬಂಕ್ ಒಂದ್ ಮಾಡತ್ತಾರ ಈಗ.
ಹ್ಮ್ ಇದಕ್ಕೇನಾತು? ಹಾ, ನನಗರ ಮಂಜುನಾಥ ಅಂತ ಕೇಳಾಕ ಅವ್ವ ಕುಂತ ಅಲ್ಲಿ ನೋಡ್ದೆ, ಇಷ್ಟು ದಿನ ಒಂದ್ ಅಜ್ಜ ಅಂದಿರ್ತಿತ್ತ, ಈಗ ಅಕ್ಕಿದು ಅಮ್ಮನ್ ಮಾಡಿದಾರ. ಇನ್ ಮ್ಯಾಲ ಅಪಾರ್ ಪಾಪ್ ಬಿಟ್ರ ಅಪಾರ್ ದಿನ
ಚಲೋ ಐತಿ.
ಹಾ, ಹೋಗೋನು, ಲೈಟ್ ಅದ, ಹೋಗೋನು. ಹಾ,
ಅಲ್ಲ, ತಿನ್ನಕಲ್ಲ.
ಏನದ?
ಲೈಟ್ ಅದ.
ಹ್ಮ್ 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 ಈ ಸಲ ಮಳಿ ಇದ್ದದಕ್ಕ ಎಲ್ಲಾ ಎಕ್ಕುಟ್ ಹೋತದ.
ನಿನ್ನೆ ಚಲೋ ಐತ್ ಹವಾ, ನಿನ್ನೆಕಿಂತ ಇವತ್ ಫುಲ್ ಬಿಸಿಲ ಐತಿ.
ಹಾ, ಮತ್ ನೀ ನೀನ್ ಯಾಕ ಒಂದಿಟ ಅಪಾರ್ನ ಕೇಳುದಿತ್ತ, ಬರ್ತಾರೇನ ಕೇಳಿ.
ಅಪ್ಪಾಗ ಗಾಡಿ ಬಂದಾವಂತ, ಮದ್ದಿನ ಮ್ಯಾಲ ಹೋಗಿ ಬಂದಾರಂತಪ್ಪ ಪ್ಯಾಟಿಗೆ.
ಹ್ಮ್
ಗಾಡಿ ಬಂದಾವ ಅಂತ ಹೇಳ ಫೋನ್ ಹಚ್ತಾರಪ್ಪ.
ಹಚ್ತಾರ. ಆ ಅಂಗಿ ನೋಡ್ ಸುಮಕ್ ಎಷ್ಟ್ ಮಸ್ತ್ ಐತಿ, ನಿನ್ಗ್ ಬರ್ತತದು?
ಮಸ್ತ್ ಐತ್ಲ? ಏ ಉದ್ದ ಐತಿ.
ಕೇಳನು, ಉದ್ದಿಂದ ಹೇಳ್ಬೇಡ ನೀ, ಗಿಡ್ಡ ಮಾಡೋನು ಅಂತ ಕೇಳನು.
ಉದ್ದ ಐತಿ ಮಮ್ಮಿ.
ಸೈಜ ಅದನ್ ನೋಡ್ರಿ, ಬಿಟ್ಟ ಹೋಗದಂಗ ಐತ್. ಬಾ, ಯಾರು ಹೋಗ್ಬೇಕು? ಹಾ, ಬಾ ಅಲ್ಲಿ ಕೇಳಂಕೆ.
ಸರಿ ಇಲ್ಲ.
ಹೌದ್ರಿ, ಬಾ, ಚಪ್ಪಲ್ ಇಲ್ಲೇ ಕಡೆ.
ರೇಟ್ ನೋಡು ನೋಡಿ ನಾವು. ನೀವು ಹೋಗಿ ಬಾ, ರೇಟ್ ನೋಡ್ಕೊಂಡ್ ಬಾ.
ಹ್ಮ್
ತೆಗಿ ತೆಗೆದು.
ಐತಿ ಸುಮಾಕ.
ಅಲ್ಲ, ತೆಗದ್ ರೇಟ್ ನೋಡಪ್ಪ.
Wow, best. ಅಷ್ಟು ಇದಿಲ್ಲದ ನೋಡಾಕ್ ಲುಕ್ ಅಷ್ಟ ಐತೆ.
ಹಾ, ಬ್ಯಾಡ್ ಬಾ ಅಕ್ಕ, ಚಲೋ ಇಲ್ಲ.
ಚಲೋ ಐತೆ ಅಂದ್ರನು ಚಲೋ ಐತಿ ಮ.
ಒಳಗ ಅರಿಬಿಲ್ ಬಾ ಕಾಳ್ತ. ಒಳಗ ಅರಿಬಿಲ್ ಬಾ.
ನೋಡಿ, ಎಲ್ಲ ಕಿತ್ಕೊಂಡ್ ಬಿಡ್ತಾವ. ಬ್ಯಾಡ ಬಿಡ್. ಇದು ಪಕ್ಕ ಸುಮಕ್ಕ, ಇದೆಲ್ಲ ಅಂಗಿ ಐತೆ, ಅಂಗಿಗೆ ಇದು ಮ್ಯಾಲ ಹಾಕೊಳ್ಳೋದು ಪಕ್ಕ. ಇದು ಚಲೋನ ಐತಿ, ಅದ್ರ ರೇಟ್ ಗೊತ್ತಾಗತ್ತಿಲ್ಲ.
ಒಳಗ್ ಪದ್ರೆ ಇಲ್ಲ ಅದಕ್ಕೆ.
ಏಳು ಎಂಟು ಆದ್ರೆ ಅಡ್ಡಿ ಇಲ್ಲ. ಅಲ್ಲೆಲ್ಲ ಅದಾವ್ದು. ಎಲ್ಲಿ ಅದಾರ ಅವ್ರೆ? ಬರ್ತಾರಂದವ್ರ.
ಇನ್ನೇನಿಲ್ಲ ನಡಿ, ಬಡ ಬಡ ಮುಗ್ದ ಸುಮ್ ತೆಗಿಯಾಕ ಬರತ್ ಮತ್ತೆ ಕಟ್ ಬಂದ್ ಇಡು ಒಂದ್ ಬಂದ್ ಇಡು ಒಂದ್.
ಇರತ್ತ ಡಮಾರ್ ಅಂತ ಇನ್ನೊಂದು ಸ್ಟಾರ್ಟ್ ಮಾಡೋನು.
ಅಲ್ಲಿ ಮುಂದ್ ಚಾಲ ಮಾಡಕ್ಕೆ ಬಂದ್ ಮಾಡಿ.
ಅಲ್ಲ.